ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಾಗ್ತಾ ಇರುವಂತಹ ಮಾನವ ಪ್ರಾಣಿ ಸಂಘರ್ಷವನ್ನು ತಪ್ಪಿಸಲು ಅರಣ್ಯ ಇಲಾಖೆಯವರು ದಿನಕ್ಕೊಂದು ಹೊಸ ಉಪಾಯಗಳನ್ನು ಮಾಡಿ ಈ ಮೂಲಕವಾಗಿ ಮಾನವ ಮತ್ತೆ ಕಾಡು ಪ್ರಾಣಿ ಸಂಘರ್ಷವನ್ನು ತಪ್ಪಿಸಲಿಕ್ಕೆ ಮುಂದಾಗಿದ್ದಾರೆ. ಇದೀಗ ಹೊಸದಾಗಿ ಅರಣ್ಯದಂಚಿನಲ್ಲಿ ಹೊಸ ಶಬ್ದ ಮಾಡುವಂತಹ ಎ ಐ ಕ್ಯಾಮ್ರಾವನ್ನು ಅಳವಡಿಸಿ ಈ ಮೂಲಕವಾಗಿ ಪ್ರಮುಖವಾಗಿ ಆನೆಗಳು ಕಾಡಿನಿಂದ ನಾಡಿಗೆ ಬರದಂತೆ ಎಚ್ಚರವನ್ನು ವಹಿಸ್ತಾ ಇದ್ದಾರೆ, ಹೊಸ ಉಪಾಯವನ್ನು ಮಾಡಿದ್ದಾರೆ. ಹಾಗಿದ್ರೆ ಶಬ್ದ ಮಾಡುವ ಈ ಎ ಐ ಕ್ಯಾಮ್ರಾ ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ರೀತಿ ಅಳವಡಿಸಲಾಗ್ತದೆ, ಈ ಬಗ್ಗೆ ಮಾತಾಡಲಿಕ್ಕೆ ಡಿ ಸಿ ಪರಮೇಶ್ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ ಈಗಾಗಲೇ ಹುಲಿ ಕಾಟವನ್ನು ತಪ್ಪಿಸುವಂಥ ಒಂದು ಕೆಲಸವನ್ನು ತಾವು ಮಾಡಿದ್ರಿ. ಇದೀಗ ಕಾಡಾನೆಗಳು ಕಾಡಿನಿಂದ ನಾಡಿಗೆ ಬರುವಂತ ತಪ್ಪಿಸಲಿಕ್ಕೆ ಹೊಸ ಶಬ್ದ ಮಾಡುವಂಥ ಎ ಐ ಕ್ಯಾಮ್ರಾ, ಏನಿದು ಶಬ್ದ ಮಾಡುವ ಎ ಐ ಕ್ಯಾಮ್ರಾ ಅಂತ?
ಶಬ್ದ ಮಾಡುವ ಎ ಐ ಕ್ಯಾಮ್ರಾ ಅಂದರೆ ಕ್ಯಾಮ್ರಾಗಳ ಬಗ್ಗೆ ತಾವೆಲ್ಲ ಕೇಳಿರ್ತೀರಿ. ಕ್ಯಾಮ್ರಾದಂದರೆ ಒಂದು ಉಪಯೋಗ, ಅಲ್ಲಿ ಏನು ಸಿಗುತ್ತೆ ಅದನ್ನು ನಾವು ಒಂದು ಒಂದು ಫೋಟೋ ತೆಗೆದು ಕಳಿಸ್ತಕ್ಕಂಥದ್ದು. ಈಗೇನು ಮೊದಲು ಒಂದು ಕ್ಯಾಮ್ರಾ ಇಡ್ತಾ ಇದ್ವಿ, ಬೆಳಗ್ಗೆ ಹೋಗಿ ಅದನ್ನ ಚೆಕ್ ಮಾಡ್ತಾ ಇದ್ವಿ. ಆಮೇಲೆ ಜಿ ಎಸ್ ಎಮ್ ಕ್ಯಾಮ್ರಾ ಅಂತ ಬಂತು, ಅದಕ್ಕೆ ಸಿಮ್ ಹಾಕ್ತಾ ಇದ್ವಿ. ಎಲ್ಲಿ ನೆಟ್ವರ್ಕ್ ಇರ್ತದೆ ಅಲ್ಲಿ ಸಿಮ್ ಹಾಕಿದಾಗ ಅದು ಇಮಿಡಿಯೇಟಾಗಿ ಫೋಟೋ ಕಳಿಸ್ತಾ ಇತ್ತು. ಅದನ್ನ ವೀಡಿಯೋ ಮಾಡಲ್ ಇಟ್ಟಾಗ ನಾವು ಅದನ್ನು ವೀಡಿಯೋ ಕೂಡ ಇಲ್ಲಿ ಕೂತ್ಕೊಂಡು ನೋಡ್ಬೋದಿತ್ತು ಒಂದು ಮಾನಿಟರ್ ಹಾಕಿ. ಈಗ ಏನು ಮಾಡಿದ್ವಿ, ಅದನ್ನು ಮುಂದಕ್ಕೆ ಮುಂದುವರೆದು ಈಗ ಇರತಕ್ಕಂಥ ಎ ಐ ಟೆಕ್ನಾಲಜಿ ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿನ ನಮ್ಮ ಕ್ಯಾಮ್ರಾಗಳಿಗೆ ಇಂಟಿಗ್ರೇಟ್ ಮಾಡಿ ಅದು ಸೀಸ್ಮಿಕ್ ವೇವ್ಸಲ್ಲಿ ವರ್ಕ್ ಹೋಗಂಗೆ ಮಾಡಿ, ಮತ್ತು ಆರ್ ಜಿ ಬಿ ಟೆಕ್ನಾಲಜಿ ಏನು red, green, blue, this three are main colours. ಈ ಕಲರ್ನ ಮೇನ್ ಇಟ್ಟು ನಾವು ಆ ಇದ್ರ ಮೇಲೆ ನಮ್ಮ ಒಂದು ಆ ಕ್ಯಾಮ್ರಾನ ಎಲ್ಲಿ ಎಲ್ಲಿ ಇಡ್ತಾ ಇದ್ದೀವಿ ಅಂದರೆ, ಆ ಕ್ಯಾಮ್ರಾಗಳನ್ನು ಎಲ್ಲಿ ಆನೆಗಳು ದಾಟ್ತಾ ಇದ್ದಾವೆ, ಕಾಡಿಂದ ಹೊರಗಡೆ ಬರ್ತಕ್ಕಂಥ ವಾಂಟೇಜ್ ಪಾಯಿಂಟ್ಸ್ ಅಥವಾ ಆನೆ ದಾರುವ ದಾಟುವ ದಾರಿ ಅಂತಲೇ ಇಟ್ಕೊಂಡಿದ್ದಾರೆ ನಮ್ಮ ಊರ ಜನಗಳು. ಆ ಜಾಗದಲ್ಲಿ ಕ್ಯಾಮ್ರಾಗಳನ್ನು ಇಟ್ಟಾಗ ಆ ಕ್ಯಾ ಆ ಕ್ಯಾಮ್ರಾ ಮುಂದೆ ಒಂದು ಸೇ ಒಂದು ಐನೂರು ಮೀಟರ್ ತನಕ, ಐನೂರಿಂದ ಏಳ್ನೂರೈವತ್ತು ಮೀಟರ್ ತನಕ ಅಂತ ಹೇಳ್ತಾರೆ. ಆ ದೂರದಲ್ಲಿ ಬರ್ತಾ ಇದ್ದಾಗೆ ಆ ಕಲರ್ನ ಐಡೆಂಟಿಫೈ ಮಾಡಿ ಅದೇ ಆನೆ ಅಂತ ಹೇಳಿ ನಮಗೆ ಒಂದು ವೇವ್, ಅದಕ್ಕೆ ಒಂದು ಶಬ್ದವನ್ನು ಮಾಡಿಕೊಡುತ್ತೆ. ಶಬ್ದಗಳ ಯಾವ್ದು ರೀತಿ ಇರುತ್ತೆ ಅಂದರೆ ಇಂಟಿಗ್ರೇಷನ್ ಆಫ್ ಆಲ್, ಈ ಎಲ್ಲ ಕ ಶಬ್ದಗಳು ಇರ್ತವೆ. ಅದರಲ್ಲಿ ಏನು ಮೈ ಮೇಯ್ನಾಗಿ ಒಂದು ನಮ್ಮ ಮೊದಲು ರೈತರು ಮಾಡ್ತಾ ಇದ್ದಿದ್ದು, ಮೊದಲು ತಟ್ಟೆ ಹೊಡಿತಾಯಿದ್ರು. ಏನು ಮಾಡ್ತಾಯಿದ್ರು, ಇನ್ನೊಂದು ಬಾಟ್ಲ್ಗಳನ್ನ ಕಟ್ತಾಯಿದ್ರು ಟಣ್ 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 ಅಂತ. ತದನಂತರದಲ್ಲಿ ಈ ಪ್ಲಾಸ್ಟಿಕ್ಗಳು ಬಂದಾಗ ಪ್ಲಾಸ್ಟಿಕ್ ಸೌಂಡ್ಗೆ ಓಡಿಸ್ತಕ್ಕಂಥದ್ದು, ಮತ್ತು ಕೂಗ್ತಕ್ಕಂಥದ್ದು, ಹಂದಿಗಳನ್ನ ಆ ಅಂತ ಕೂಗಿ ಮಾಡ್ತಾಯಿದ್ರು. ಮತ್ತು ತದನಂತರದಲ್ಲಿ ಜೇನು ಒಳಗಳು ಗುಂಯಿ ಅಂತಕ್ಕಂಥದ್ದು, ಈ ಥರ ಎಲ್ಲ ಸೌಂಡ್ಗಳನ್ನು ಮಾಡ್ತಕ್ಕಂಥ ಇದನ್ನು ಇಂಟಿಗ್ರೇಷನ್ ಮಾಡಿದ್ದೀವಿ. ಯಾಕಂದರೆ ಒಂದೇ ಸೌಂಡ್ ಆಗ್ಬಿಟ್ರೆ ಏನಾಗ್ಬಿಡುತ್ತೆ, ಆ ಅಂತ ಇದ್ದರೆ ಅದು ಏನಾಗಿದೆ, ಈಗ ಮೊದಲು ಟ್ಯಾಪ್ ಟೇಪ್ ರಿಕಾರ್ಡರ್ ಹಾಕಿ ಮಾಡಿ ಅದನ್ನು ಆಲ್ರೆಡಿ ಪ್ರಾಯೋಗಿಕವಾಗಿ ರೈತರೆಲ್ಲ ಪಾಪ ಬೇಸತ್ತೋಗಿದ್ದಾರೆ. ಇದು ಹಾಕಿದರೆ ಏನು ಪ್ರಯೋಜನ ಆಗಲ್ಲ, ಹಂದಿಗಳು ಹೋಗಲ್ಲ, ಆನೆಗಳು ಹೋಗಲ್ಲ ಅಂತ. ಈ ರೀತಿಲಿ ನಾವೇನಿದು ಮಾಡಿದ್ವಿ, ಇದನ್ನು ಇಂಟಿಗ್ರೇಷನ್ ಮಾಡಿ ಇದ್ರ ಜೊತೆಗೆ ಅದು ಹೋಗೋ ತನಕ ಬಿಡಲ್ಲ, ಅದು ಆನೆ ಅದು ಇಮ್ ಇಮ್ಮಿಡಿಯೇಟ್ಲಿ ಆ ಕಡೆ ತಿರುಗಬೇಕು, ಅಲ್ಲಿ ತನಕನೂ ಅದು ವರ್ಕೌಟ್ ಮಾಡ್ತಾ ಮಾಡ್ತಾನೆ ಇರ್ತದೆ. ಆಮೇಲೆ ಅದು ನಮಗೂ ಕೂಡ ಒಂದು ಸಿಗ್ನಲ್ ಕೊಡುತ್ತೆ. ಅಷ್ಟೊತ್ತಿಗೆ ನಮಗೂ ಕೂಡ ಫೋಟೋಸು ಮತ್ತು ಇದು ನಮ್ಮ ನಾವು ಕೂಡ ಕಾರ್ಯಾಚರಣೆ ಕಾರ್ಯ ಪ್ರವೃತ್ತರಾಗಿ ನಮ್ಮಲ್ಲಿದ್ದ ಸಿಬ್ಬಂದಿ ಕೂಡ ಅಲ್ಲಿಗೆ ನಾವು ಸ ಧಾವಿಸ್ಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಆಮೇಲೆ ನಾವು ಕಾರ್ಯಾಚರಣೆ ಮಾಡಿ ಏನಾದ್ರು ಆಯ್ತಪ್ಪಿ ಅದೇನಾದ್ರು ಬಂದರೂ ಕೂಡ ನಮಗೆ ಒಂದು ಸಿಗ್ನಲ್ನ ಕೊಡ್ತಕ್ಕಂಥ ಒಂದು ಆಯಾಮದಲ್ಲಿ ಎ ಐ ಕ್ಯಾಮ್ರಾ ನಮ್ಮ ಇಲಾಖೆಗೆ ಭಾರಿ ಅನುಕೂಲವಾಗಿದೆ ಅಂತ ಹೇಳಿದೆ.
ಸರ್, ಈಗ ಎಷ್ಟು ಕ್ಯಾಮ್ರಾವನ್ನು ಅಳವಡಿಸಬೇಕು ಅಂತ ಚಿಂತನೆ ಇದೆ ಮತ್ತೆ ಎಲ್ಲೆಲ್ಲಿ ಪ್ರಮುಖವಾಗಿ ತಾವಾಗಿ ಹೇಳಿದ್ರಿ ಆನೆ ದಾಟುವಂಥ ಒಂದು ಸ್ಥಳವನ್ನು ಈಗಾಗಲೇ ಗುರುತಿಸಲಾಗಿದೆ ಅಂತೇಳಿ, ಎಷ್ಟು ಕ್ಯಾಮ್ರಾದ ಅವಶ್ಯಕತೆ ಬೀಳ್ಬೋದು ಸರ್?
ಈಗ ಕ್ಯಾಮ್ರಾಗಳ ಅವಶ್ಯಕತೆ ಬಂದಾಗ ನಮಗೆ ಆನೆಗಳಿಂದ ಹಾವಳಿಗಳು ತುಂಬ ಕಡಿಮೆ ಆಗಿದೆ. ಏನು ರೈಲ್ವೆ ಬ್ಯಾರಿಕೇಡ್ ಆಯಿತು, ಮೊದಲು ಒಂದು tentacle fence, E P T ಇವೆಲ್ಲ ಆದಮೇಲೆ, ರೈಲ್ವೆ ಕಂಬಿ ಆದಮೇಲಂತೂ ನಮಗೆ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಆನೆಗಳು ದಾಟೋದು ಕಡಿಮೆ ಆಗಿದೆ. ಎಲ್ಲೆಲ್ಲಿ ಬುಲ್ಸ್ ಇರ್ತವೆ, ದೊಡ್ಡ ದೊಡ್ಡ ಆನೆ ಇದ್ದಾವೆ, ಅವು ಎಲ್ಲಿ ದಾಟ್ತಾ ಇದ್ದಾವೆ ಅಂದರೆ ಎಲ್ಲಿ ಒಂದು ವಾಂಟೇಜ್ ಪಾಯಿಂಟ್ಸು, ಹಳ್ಳ ಕೊಳ್ಳಗಳಿರ್ತವೆ, ಆನೆ ದಾರಿ ಆನೆ ದಾಟುವ ದಾರಿಗಳೇ ಅಂತ ಯಾವುದೋ ಕಾರಿಡಾರ್ಗಳಿರ್ತವೆ, ಅಂಥ ದಾರಿಗಳಲ್ಲಿ ದಾಟ್ತಾ ಇದ್ದಾವೆ. ಅದನ್ನು ಆ ಜಾಗಗಳನ್ನ ನೋಡಿಕೊಂಡು ನಾಗರಹೊಳೆ ಎಲ್ಲ ನಮ್ಮ ನಮ್ಮ ಇದಕ್ಕೆ ಆನೆ ಕಾರ್ಯಪಡೆಯವರು ನಾವು ಐಡೆಂಟಿಫೈ ಮಾಡಿರ್ತಕ್ಕಂಥ ಸರಗೂರು ಭಾಗ, ಮತ್ತು ಇಲ್ಲಿ ನಮ್ಮ ಎಚ್ ಡಿ ಕೋಟೆ ಪಕ್ಕದಲ್ಲಿರ್ತಕ್ಕಂಥ ಬೂದ್ನೂರು, ಹುಣಸೂರು ಮಧ್ಯದಲ್ಲಿ ಬೂದ್ನೂರು, ಇಂಥ ಜಾಗದಲ್ಲಿ ನಾವು ಕ್ಯಾಮ್ರಾಗಳನ್ನು ಅಳವಡಿಸಲಿಕ್ಕೆ ಮಾಡ್ಕೊಂಡಿದ್ದೇವೆ. ಈ ರೀತಿ ನಮ್ಮ ಅವಶ್ಯಕತೆ ಬಿದ್ದು ಇದು ಇನ್ನೂ ಎಫೆಕ್ಟಿವ್ ಆದಾಗ ನಾವು ಕ್ಯಾಮ್ರಾಗಳನ್ನು ಯಥೇಚ್ಛವಾಗಿ ಅಂದರೆ ಅಟ್ಲೀಸ್ಟು ನಮ್ಮ ಕಾರ್ ಕಾರ್ ನಮ್ಮ ಕಾಡದ ಬೌಂಡ್ರಿ ಇದೆ, ಪ ಬಂಡೀಪುರಕ್ಕೆ ಒಂದು ಇನ್ನೂರೈವತ್ತು ಕಿಲೋಮೀಟ್ರ್, ನಾಗರಹೊಳೆಗೆ ಇಷ್ಟು ಕಿಲೋಮೀಟ್ರ್ ಅಂತ ಇದೆ. ಆ ಕಿಲೋಮೀಟ್ರ್ಗಳಲ್ಲಿ ಇದು ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ಒಂದು ಪರಿಗಣನೆ ಮಾಡಿ ಎಲ್ಲಿ ದಾಟ್ತಾ ಇದ್ದಾವೆ, ಹೈಲಿ ಸೆನ್ಸಿಟಿವ್ ಜಾಗ, ತುಂಬ ದಾಟ್ತಕ್ಕಂಥ ಜಾಗ, ಮಧ್ಯಮವಾಗಿ ದಾಟ್ತಕ್ಕಂಥ ಜಾಗ, ಮತ್ತು ಆನೆಗಳನ್ನ ಕಡಿಮೆ ದಾಟ್ತಾ ಇದೆ ಅಂದಾಗ ಈ ಸೆನ್ಸಿಟಿವ್ ಜಾಗಕ್ಕೆ ಈ ಕ್ಯಾಮ್ರಾಗಳನ್ನ ಅಳವಡಿಸಲಿಕ್ಕೆ ಇಷ್ಟ ಮಾಡ್ತಾ ಇದ್ದೇವೆ.
ಸರ್, ಈಗ ಪ್ರಾಯೋಗಿಕವಾಗಿ ಅಳವಡಿಸಿರುವಂತಹ ಸ್ಥಳದಲ್ಲಿ ಒಂದು ಪರಿಣಾಮಕಾರಿಯಾದಂತಹ ಫಲಿತಾಂಶ ಸಿಕ್ಕಿದೆಯಾ ಅಂತ, ಆನೆಗಳು ವಾಪಸ್ ಹೋಗುವಂತಹ ದೃಶ್ಯಗಳೆಲ್ಲ ನೋಡ್ತಾ ಇದ್ದೋ ನಾವು.
ಕಣ್ ಖಂಡಿತವಾಗಿ ತುಂಬ ಎಫೆಕ್ಟಿವ್ ಆಗಿದೆ ಇದು. ನನ್ನ ಪ್ರಕಾರ ಆನೆಗಳಿಂದ ನಮ್ಮ ರೈತರಿಗೆ ಒಂದು ಒಂದು ಮುಕ್ತಿನೇ ಸಿಕ್ಕಿದಂಗೆ ಆಗಿದೆ. ಮೊದಲೇ ರೈಲ್ವೆ ಕಂಬಿ ಇದರಿಂದ ಸುಮಾರು ಜನರು ಇಮಿಡಿಯೇಟಾಗಿ ರೈಲ್ವೆ ಕಂಬಿ ಪಕ್ಕದಲ್ಲೇ ಆನೆ ಬಾಳೆನ ಬೆಳೀತಾ ಇದ್ದಾರೆ, ಕಬ್ಬನ್ನ ಬೆಳೀತಾ ಇದ್ದಾರೆ. ಇದನ್ನೆಲ್ಲ ತಾವು ನೋಡ್ತಾ ಇದ್ದೀರಿ. ಈಗ ಇದಾಕೋದ್ರಿಂದ ಮೋಸ್ಟ್ಲಿ ರೈತರು ಇನ್ನೂ ಚೆನ್ನಾಗಿ ಬೆಳೆಗಳನ್ನು ಬೆಳೆದು ಒಳ್ಳೆಯದಾಗುತ್ತೆ ಅನ್ನೋದು ನಮಗೆ, ನಮ್ಮ ರೈತರಿಗೆ ಒಳ್ಳೆಯದಾಗುತ್ತೆ. ರೈತರು ಮತ್ತು ಪ್ರಾಣಿಗಳು ಸಾಮರಸ್ಯವಾಗಿ ಮತ್ತು ಸಹಬಾಳ್ವೆಯಿಂದ ಇರ್ಬೋ ಹೇಳ್ಬೋದು. ಪ್ರಾಣಿಗಳಿಗಿಂದ ಪ್ರಾಣಿಗಳಿಂದ ಯಾವುದೇ ನಮ್ಮ ರೈತರು ನಮ್ಮ ಯಾವುದೇ ರೀತಿ ರೈತರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅರಣ್ಯ ಇಲಾಖೆ ನಿಮ್ಮ ಜೊತೆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಆನೆಗಳಿಗೆ ಮಾತ್ರ ಇದು ಐಡೆಂಟಿಫೈ ಮಾಡುವಂಥದ್ದು, ಬೇರೆ ಕಾಡು ಪ್ರಾಣಿಗಳಿಗೆ ಆಗ್ತದ, ಬರೀ ಆನೆ ಮಾತ್ರ ಅಂತ?
ಖಂಡಿತ ಒಳ್ಳೆ ಪ್ರಶ್ನೆ. ಇದನ್ನು ನಾವು ಈಗ ಪ್ರಾಯೋಗಿಕವಾಗಿ ಆನೆ ಮೇಲೆ ಮಾಡಿದ್ದೇವೆ. ಮುಂದಕ್ಕೆ ಇದನ್ನು ಬೇರೆ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ. ಮುಖ್ಯವಾಗಿ ಈಗ ಆನೆಗಳದ್ದು ದಾಳಿ ಕಡಿಮೆ ಆದಮೇಲೆ ನಾವು ಪ್ರಯೋಗ ಮಾಡ್ತಾ ಇರ್ತಕ್ಕಂಥದ್ದು ಹುಲಿ ಮೇಲೆ ಮತ್ತು ಚಿರತೆಗಳ ಮೇಲೆ, ಬೇರೆ ಪ್ರಾಣಿಗಳ ಮೇಲೆ ಕೂಡ ಪ್ರಯೋಗ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ.
ಸರ್, ಈ ಐಡಿಯಾ ಹೆಂಗ್ ಬಂತು ಅಂತೇಳಿ, ಏನೆಲ್ಲ ಮಾಡಿ ಈ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ರಿ ನೀವು ಅಂತ, ಏನೆಲ್ಲ ಮಾನದಂಡಗಳನ್ನ ಅದಕ್ಕೆ ಅಳವಡಿಸ್ಕೊಂಡ್ರಿ, ಹೇಗೆ ಅಂತ?
ಈ ಮಾನದಂಡಗಳು ಮೊದಲಂಗೆ ನಾನು ಮಾನದಂಡಗಳು ಅದಕ್ಕೆ ಫಿಕ್ಸ್ ಏನೇನು ಇನ್ಪುಟ್ಸ್ ಬೇಕು ನಮಗೆ ಅದನ್ನ ಫಸ್ಟ್ ಇದು ಮಾಡ್ತೇವೆ. ಇಂಥ ಅನಿಮಲ್ ಅಂದಾಗ ಆ ಅನಿಮಲ್ ಪಿಕ್ಚರ್ನ ನಾವು ಎ ಕ್ಯಾಮ್ರಾ ಕೊಡಬೇಕಾಗುತ್ತೆ. ಆ ಅನಿಮಲ್ನ ನಾವು ಅದು ನಮ್ಮ ಇಂಟರ್ಪ್ರಿಟ್ ಮಾಡಿದ್ಮೇಲೆ ಅನಿಮಲ್ ಆ ರೀತಿ ಆ ಶೇಪಲ್ಲಿ ಯಾವುದೇ ಆನೆ ಬಂದ ತಕ್ಷಣ ಇಂಥ ಶೇಪ್ ಅಂತ ಗೊ ಒಂದು ಇಂಟರ್ಪ್ರಿಟ್ ಮಾಡಿರ್ತೀವಿ. ಆ ಶೇಪ್ನ ಐಡೆಂಟಿಫೈ ಮಾಡಿ ಇದು ಅದಕ್ಕೆ ಎಮಿಟ್ ಮಾ ಅದನ್ನ ಅದನ್ನ ಸೆನ್ಸರ್ ಸೆನ್ಸ್ ಮಾಡಿ ಅದ್ರ ಮೇಲೆ ವರ್ಕೌಟ್ ಮಾಡುತ್ತೆ. ಬೇಸ್ಡ್ ಆನ್ the ಸೆ ಅದು ಸೆನ್ಸಾರ್ ಮೇಲೆ ಇದು ಮತ್ತು ಕಲರ್ ಐಡೆಂಟಿಫಿಕೇಷನ್ ಸೆನ್ಸಾರು ಮತ್ತು ಥರ್ಮಲ್ ಐಡೆಂಟಿಟಿ ಮೇಲೆ ಇದು ವರ್ಕೌಟ್ ಮಾಡುತ್ತೆ.
ಈಗ ಐಡೆಂಟಿಟಿ ಓಕೆ, ಆ ಶಬ್ದಗಳಿಗೆ ಆನೆ ಎದುರುತ್ತೆ ಅಥವಾ ಇವೆಲ್ಲವನ್ನು ಸಹ ಎಲ್ಲಿ ಸಂಗ್ರಹ ಮಾಡ್ಕೊಂಡ್ರಿ ಅಂತ, ಈ ಆನೆಗೆ ಈ ಶಬ್ದನೇ ಇರಿಟೇಟ್ ತರುತ್ತೆ ಇದು ಅಂತ?
ಇದು ಅಗೇನ್ ನಾವು ಮೂಲತಃ ರೈತರ ಹತ್ರ ಹೋಗ್ಬೇಕಾಗುತ್ತೆ. ಯಾಕಂದರೆ ಫಸ್ಟೇ ಹೇಳಿದೆ ನಾನು, ರೈತ ಮೊದಲು ಒಂದು ಗಂಟೆ ಬಾರಿಸ್ತಿದ್ದ, ಒಂದು ತಟ್ಟೆ ಬಡ್ತಾ ಇದ್ದ, ಮತ್ತು ಒಂದು ಬಾಟ್ಲ್ಗಳನ್ನ ಇಟ್ಕೊಂಡು ಟನ್ ಟನ್ ಅಂತ ಸೌಂಡ್ ಮಾಡ್ತಿದ್ದ. ಎರಡು ಬಾಟ್ಲ್ ಹಿಂಗೆ ಕಟ್ಬಿಡೋನು ಆ ಇದಕ್ಕೆ ಮರದ ಮೇಲೆ, ಅವು ಟನ್ ಅಂತ ಸೌಂಡ್ ಆದಾಗ ಅದು ಓಡ್ತಕ್ಕಂಥದ್ದು, ಹಂದಿಗಳು ಓಡ್ತಕ್ಕಂಥದ್ದು. ಇಂಥದ್ದನ್ನೆಲ್ಲ ನಾವು ಅಗೇನು ಮೂಲತಃ ರೈತರಿಂದ ಕಲ್ತಿದ್ದೀವಿ. ರೈತರು ಹೇಳ್ತಕ್ಕಂಥ ಎಲ್ಲ ಟೆಕ್ನಾಲಜಿನ ಇಂಟಿಗ್ರೇಟ್ ಮಾಡಿ ಅದನ್ನು ಏರ್ ಕಾಲಕ್ಕೆ ತಂದರೆ ಒಳ್ಳೆಯದಾಗುತ್ತೆ.
ಎ ಏನು ಮಾಡುತ್ತೆ, ಕ್ಯಾಮ್ರಾ ಆನೆಗಳನ್ನ ಐಡೆಂಟಿಫೈ ಮಾಡುತ್ತೆ. ಅದನ್ನ ಓಡಿಸ್ತಕ್ಕಂಥ ಟೆಕ್ನಾಲಜಿ ಏನಿದೆ ಅಥವಾ ಅದಕ್ಕೆ ಏನಿದೆ ಅದನ್ನೆಲ್ಲ ಈ ಈ ನಮ್ಮ ಮ ಟಾಪ್ ಬಾಟಮಲ್ಲಿರ್ತಕ್ಕಂಥ ನಮ್ಮ ರೈತರು, ಎಸ್ಪೆಷಲಿ ನಮ್ಮ ವಾಚರ್ಗಳು ಮಾಡ್ತಕ್ಕಂಥ ಟೆಕ್ನಾಲಜಿ ಟೆಕ್ನಿಕ್ಸು, ಕೂಗ್ತಕ್ಕಂಥ ಟೆಕ್ನಿಕ್ಸು ಅಥವಾ ಮೈಕ್ ಸೌಂಡ್ಸ್, ಇದನ್ನೆಲ್ಲ ನಾವು ಮೂಲತಃ ರೈತರು ಮತ್ತು ನಮ್ಮ ಅರಣ್ಯ ಇಲಾಖೆಯ ಮೂಲ ಸಿಬ್ಬಂದಿಗಳಿಂದ ಹೇಗೆ ಅಳವಡಿಸಿದ್ದೇವೆ.
ತಗೊಂಡು ಎ ಐ ಸರ್, ಇದ್ರ ಜೊತೆಗೆ ಬೆಳೆಗಳನ್ನು ರಕ್ಷಣೆ ಮಾಡಲಿಕ್ಕೆ ರೈತ ಒಂದು ಬೆದರು ಬೊಂಬೆಯನ್ನು ನಿಲ್ಲಿಸ್ತಾ ಇದ್ದ. ಇದು ಆಧುನಿಕ ಬೆದರು ಬೊಂಬೆಯಾಗಿ ಕೆಲಸ ಮಾಡುತ್ತಾ ಎ ಅಂತ.
ಖಂಡಿತವಾಗಿ ಒಳ್ಳೆಯ ಹೆಸರಿಟ್ಟಿದ್ದೀರಿ. ಇದು ಆಧುನಿಕ ಬೆದರು ಬೊಂಬೆ, ಆಧುನಿಕ ಎ ಐ ಬೆದರು ಬೊಂಬೆ ಅರಣ್ಯ ಇಲಾಖೆ ಎ ಐ ಬೆದರು ಬೊಂಬೆನ ಇಟ್ಟಿದೆ. ಇದರಿಂದ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆದರು ಬೊಂಬೆ.
ಇದು ಡಿ ಸಿ ಪರಮೇಶ್ವರ್ ಅವರ ಮಾತು. ಎ ಐ ಟೆಕ್ನಾಲಜಿಯನ್ನು ಬಳಸಿಕೊಂಡು ಅರಣ್ಯ ಇಲಾಖೆಯಲ್ಲಿ ಆಧುನಿಕ ಬೆದರು ಬೊಂಬೆಯನ್ನು ನಾವು ಸೃಷ್ಟಿ ಮಾಡಿ ಅಲ್ಲಿ ರೈತರಿಗೆ ಕಾಡಂಚಿನಲ್ಲಿ ಅಳವಡಿಸ್ತಾ ಇದ್ದೇವೆ. ಇದು ರೈತರು ಮತ್ತು ಕಾಡು ಪ್ರಾಣಿಗಳ ನಡುವಿನ ಸಾಮರಸ್ಯವನ್ನು ಉತ್ತಮಗೊಳಿಸಬೇಕು, ಒಂದು ಸಮತೋಲನವನ್ನು ಕಾಪಾಡಿಕೊಳ್ಬೇಕು. ಕಾಡು ಪ್ರಾಣಿಗಳಿಂದ ರೈತರಿಗೆ ಸಮಸ್ಯೆ ಆಗಬಾರ್ದು, ರೈತರಿಂದ ಕಾಡು ಪ್ರಾಣಿಗಳಿಗೆ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಮಾಡಿದ್ದೇವೆ. ಖಂಡಿತವಾಗಿಯೂ ಇದು ಯಶಸ್ವಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಬೇರೆ ಎಲ್ಲ ಕಾಡು ಪ್ರಾಣಿಗಳ ಮೇಲೂ ಸಹ ಈ ಒಂದು ಪ್ರಾಯೋಗಿಕ ಪ್ರಯೋಗವನ್ನು ಮಾಡ್ತೇವೆ. ಖಂಡಿತ ಮಾನವ ಕಾಡು ಪ್ರಾಣಿಗಳ ಸಂಘರ್ಷಕ್ಕೆ ಇತಿಶ್ರೀಯನ್ನು ಆಡ್ತೇವೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.